ನಿನ್ನ ಮುದ್ದು ಚಿಕ್ಕವಳಾಗಲ್ವಾ, ಪಕ್ಕದ ಮನೆ ಪದ್ಮನಂದಿ ಜೋಡಿ ಆಗಲ್ವಾ.
ಹಾಯ್ ಹಲೋ ನಮಸ್ಕಾರ ರೀ. ಇವ ಯಾರಿವ ಮಂಗ್ಯನ ಗತಿ ಕುಣ್ಯಾಕತ್ತಾನ ಅಂದ್ರಿನ, ಇವನ ಹೆಸರು ಅಣ್ಣಪ್ಪ ರೀ. ಇವಂಗ ಒಬ್ಬಾಕಿ ಲವ್ವರ್ ಇದ್ಲ. ಆ ಹುಡುಗಿ ಇವನ್ನ ಭಾಳ ಲವ್ ಮಾಡ್ತಿದ್ಲಂತ ಇವ ಹೇಳ್ತಿದ್ದ. ಆದ್ರೆ ಆ ಹುಡುಗಿ ಇವನು ಮದುವೆ ಆದಮೇಲೆ ಇವನ್ನ ನಾನು ಪ್ರೀತಿಯಿಂದ ಅಣ್ಣ ಅಂತ ಕರಿಲೋ ಇಲ್ಲ ಅಪ್ಪ ಅಂತ ಕರಿಲೋ ಅಂತ ಕನ್ಫ್ಯೂಷನ್ಯಾಗ ಅವ್ರ ಗೆಳತಿಯರು ಕೂಡ ಎಲ್ಲ ಮಗಮಾರಿ ಕೆಡಿಸಿಕೊಂಡು ನಗೆ ಪಾಟ್ಲಾಗಿ ಬಿಟ್ಟು ಹೋಗ್ಯಾಳ್ರಿ. ಹಿಂಗಾಗಿ ಅವತ್ತಿಂದ ಈ ಮಗ ತಲೆ ಹಾಪ್ ಮಾಡ್ಕೊಂಡು ನುಸ್ತ ಗಾಡಿ ಹೊಡೆದು ಒಂದಿವ್ಸ ರೊಕ್ಕ ಜಮಾ ಆಗುಟ್ಲೆ ಗೋವಾಕ್ಕೆ ಹುಡ್ರನ ಗುದುಮರಿ ಹಾಕ್ಯಂಡು ಕರ್ಕೊಂಡು ಹೋಗೋದು ಇಷ್ಟ ಮಾಡ್ಕೊಂತ ಬಂದ್ಬಿಟ್ಟಾನ್ರಿ.
ಎಲ್ಲಾರ ಬಾಡಿಗೆ ಹೋಗೋನಲ್ಲಿ ಕೈಯ ನೋಡು ರೊಕ್ಕ ಐತಿ, ಎಲ್ಲಿ ಹತ್ರದಾಗ ಮಸಾಜ್ ಮಾಡೋದೈತಿ ಅನ್ನೋ ಕೇಳ. ಬಾಡಿ ಮಸಾಜ್ ಮಸ್ತ್ ಆಕೈತಿ ಮಾಡಿಸಿದ್ರ. ಇಲ್ಲೇ ಎಲ್ಲರ ಹತ್ತಿರದಾಗ ಬಾಡಿ ಮಸಾಜ್ನ ಕಮ್ಮಿ ರೇಟ್ನಾಗ ಮಾಡಂಗಿದ್ರ ಹೇಳಪ್ಪ ಗೂಗಲ್.
ಮಸಾಜ ಹೆಜ್ಜೆ ಹೆಜ್ಜೆಗೆ ಮಸಾಜ್ ಸೆಂಟರ್ ಹಾಕಿ ಇದೇನು ಬ್ಯಾಂಕಾಕ್ ಅಂತ ತಿಳ್ಕೊಂಡು ಏನು ಮಕಬಲ್ಲ. ಬರೀ ತೆಲಿಗೆ ನವರತ್ನ ಎಣ್ಣೆ ಹಾಕಿ ತಿಕ್ಕಾಕ ಹದಿನಾರು ಕಡೆ ನೋಡ್ತಾರೆ ಯಾರ ಬಂದಿಗಿಂದಾರಂತ. ಅಂಥದ್ರಾಗ ಮಸಾಜ್ ಸೆಂಟ್ರ್ ಬಾ ಇಲ್ಲಿ ಹತ್ತಿರದಾಗ ಗೋವಾಕ್ಕೆ ಸಜ್ಜಗ ತೆಲಿಗೆ ಎಣ್ಣೆ ಮೈಗೆ ಎಣ್ಣೆ ಹಚ್ಚಿ ತಿಕ್ಕಿ ಮಸಾಜ್ ಮಾಡಿ ಕಳಿಸ್ತೇವಂತ ಬಾ ಗೋವಾಕ್ಕೆ.
ಅಬ್ಬಾ ಬಾ ಸ್ವರ್ಗನ ಗೋವಾದಾಗ ಐತಲ್ಲಪ್ಪ. ಈ ನನ್ನ ಮಕ್ಳು ಖಾಲಿನೇ ಇರ್ತಾರ ತಡಿ, ಫೋನ್ ಹಚ್ಚಿ ಕರೆದ್ರ ಕರೇನ ಒಬ್ಬ ಕಂಪ್ನಿ ಕೊಟ್ಟಂಗ ಆಗತ್ತ.
ಹಲೋ,
ಇವ ನೋಡ್ರಿ ಇವನ್ ದೋಸ್ತ ಹನುಮಂತಪ್ಪ ಪ್ರಸಾದ ಎಲ್ಲಿರ್ತೈತಿ ಪ್ರತ್ಯಕ್ಷ ಆಗ್ಬಿಡ್ತಾನ. ನುಸ್ತಾ ತನ್ನ ಜೀವನಾನ ಪ್ರಸಾದಕ್ಕೆ ಮುಡುಪಿಟ್ಬಿಟ್ಟಾನ ಗಿರಾಕಿ.
ಏ ಹನುಮಂತು ಎಲ್ಲಿದಿಲಿ?
ಹೇಳಿ ಅಣ್ಣಪ್ಪ. ಏ, ಇಲ್ಲೇ ದೇವಸ್ಥಾನಕ್ಕೆ ಬಂದಿದ್ದೆ.
ಏ ಹನುಮಪ್ಪನ್ ಗುಡಿ ಹೋಗೋದ್ ಬಿಡ್ಲಿಲ್ಲ, ಪ್ರಸಾದ್ ಅಂಕರ್ ತಿನ್ನೋದ್ ಬಿಡ್ಲಿಲ್ಲ. ಗೋವಾ ಕೊಂಟೇನಿ ಬಾರ್ಲಿ ಹೋಗ್ಬರ್ನ.
ಇಲ್ಲ, ಬರ್ತಿದ್ದೆ, ರೊಕ್ಕನೇ ಇಲ್ಲಲೇ.
ರೊಕ್ಕದ ಯಾಕೆ ಚಿಂತೆ ಮಾಡ್ತಿ ಬಾರ್ಲೆ, ನನ್ ಕಡೆ ಐತಿ ಹೋಗ್ಬರ್ನಂತ. ಹಂಗ ಬರೋ ಹೊತ್ನ್ಯಾಗ ಅವ ಬಿತ್ತ ನನ್ ಮಗ ಅದಾನಲ್ಲ ಶಂಕ್ರೆ, ಅವನೊಬ್ಬನ ಹೇಳ್ಕಂಬ ಭಾರಿ ಚಲೋ ಆಕತಿ.
ಯಾರ?
ಶಂಕರ ಶಂಕರ
ಓ ಹೋ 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 ಹೋ, ಅವನೇನ? ಹಾ, ಸರಿ ಸರಿ, ಕರ್ಕೊಂಬರ್ತೀನಿ ತಗೋ.
ಗೋವಾ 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 ಮಸ್ತ್ ಮಾಡೋದು ಈಗ ಹೋಗಿ.
ಹೇಳಿ.
ಎಲ್ಲಿದ್ದಿಲ್ಲ?
ಇಲ್ಲೇ ಕಾರ್ನೇ ಅದನ್ರಿ.
ಹೌದಾ, ಮತ್ತೆ ಸಮಾಚಾರ?
ಮತ್ತೇನ್ ಸಮಾಚಾರಪ್ಪ ಅಂದ್ರ ನಾನು ಮತ್ತ ಹನಿ ಅವ ಬಿಕ್ಳಿ ಶಂಕರ ಗೊತ್ತಲ್ಲ, ಬಿಕ್ಳ ತಿಕ್ ತಿಕ್ ತಿಕ್ಳ ಆ ಆ ಅವರು ನಾವು ಎಲ್ಲಾ ಸೇರಿ ಗೋವಾಕೊಂಡೆ.
ಹನುಮಂತಪ್ಪ ಏನ್ಪ ದೊಡ್ಡ ಮನುಷ್ಯರ ನೀವೆಲ್ಲ ನಮ್ಮನ್ ಬಿಟ್ಟು ಗೋವಾಕ್ ಹೋಗ್ತೀರಪ್ಪ.
ಏ ಈಗೇನ್ ಟೈಮ್ ಇಂಚಿಲ್ಲ, ಬಾರ್ಲಿ ಹೋಗ್ಬರ್ನ.
ಹೌದಾ?
ಹಾ ಬಾ.
ಹಾ ಇಲ್ಲಿ ಬಂದ್ರು ನೋಡ್ರಿ ಇವನ್ ಇನ್ ಇಬ್ಬಳಾರ ದೋಸ್ತ್ರ. ಆ ಯಮ ಚಿತ್ರಗುಪ್ತರನ್ ಕೂಟಾಗ ಇಬ್ರು ಇರ್ತಾರ ನೋಡ್ರಿ, ಕೊಂಬ ಸಿಗಿಸ್ಕೊಂಡು ತಲೆ ಮೇಲೆ ಕಟ ಕಟನ ಕುಟು ಕುಟುನ ಅಂತಂದು. ಹಂಗ್ರಿ ಇವ್ರ ಫ್ರೀಯಾಗಿ ಸುಡುಗಾಡಕ್ಕೆ ಕರ್ಕೊಂಡು ಹೊಂಟ್ರು ಹಂಗ ಒಂದ್ ಜೊತೆ ಅರ್ಬಿ ತಗೊಂಡು ಹಾಜರ. ಅದ್ರಾಗ ಬೇರೆ ಇವ ಗೋವಾ ಅಂತ ಹೇಳಿಬಿಟ್ಟಾನ, ಉಟ್ಟ ಅರ್ಬಿ ಮೇಲೆ ಹತ್ತಿ ಬಿಟ್ರ ಮಂಗ್ಯಾನ ಮಕ್ಕಳ. ಒಂದು ಗ್ಲಾಸು ಎರಡು ಜೊತೆ ಚಡ್ಡಿ ಬನಿ ಇಟ್ಕೊಂಡ ನೋಡೋಣಂತ ಬರ್ರಿ ಇವ್ರ ಗತಿ ಏನಾಕತೆ.
ಅಂತ ಬದ್ಮಾಸ್ ಬರ್ಗೆಟ್ ನನ್ ಮಕ್ಕಳ ಇದ್ರಲ್ಲಿಪ್ಪ ನೀವು.
ನೀ ಕರೆಯದ್ ಹೆಚ್ಚ ನಾ ಬರೋದ್ ಹೆಚ್ಚಲೆ. ಅದ್ರಾಗೂ ಗೋವಾ ಅಂದ್ರ ಬಿಟ್ಟು ಏನ್ಪಾ, ನಮ್ ಸಂಗಡಿಗ ಕರ್ಕಂಡ್ ಬಂದ್ಬಿಟ್ಟಿರ್ತೇವ್ ನಾವು.
ಮೊದಲ ಹೇಳಿದ್ದ ಹನುಮಂತಗ, ಅವನ ಬಂದ್ರ ಅಲ್ಲಿ ನೀವು ಒಪ್ರೇಷನ್ ಬಿಟ್ರಿ. ಅವ್ ಇನ್ನು ಯಾವ ಗುಡ್ಯಾಗ ಯಾವ ಪ್ರಸಾದ ಕಲಿಯಾಕ ಕುಂತಾನೇನ?
ಅಲ್ಲಲ್ಲಿ ಅಣ್ಣ, ಇವ್ರಿಗೆ ಯಾವಾಗ ಹೇಳಿದ್ದಿಲ್ಲ?
ಒಂದ್ ಫೋನ್ ಹಚ್ಚಿನಿಪ್ಪ, ಪ್ರತ್ಯಕ್ಷ ಆಗೇ ಬಿಟ್ರ. ಹೋಲ್ ಬಂದಾರ ಅಂತ ಸುಮ್ಮನೆ ಅದೇ ಬಾ ತಿಕ್ಲನ್ನ ಕತ್ತಿ ತಿಕ್ಲ ಅಂತ.
ಏ ಏನ ತಿಕ್ಲಲ್ಲಣ್ಣ ಅದು ತಿಕ್ಲ.
ಆ ಇವ ಬಿಕ್ಕಲ್ರಿ, ತನ್ನ ಹೆಸರು ಹೇಳಕ ಅರ್ಧ ತಾಸು ತೊಗೊಂತಾನ ಮಂಗ್ಯಾನ ಮಗ. ಆ ಇವ ಅದನ್ನ ನೆಟ್ಟಾಗಿ ಹೇಳದ್ರಾಗ ಬೆಳಕು ಹರಿತೈತಿ. ನಡ್ರಿ ನಾವು ಮುಂದೆ ಹೋಗೋಣ.
ಬರ್ರಿ ಬರ ಬರ ಟೈಮ್ ಆಗತ್, ಜಲ್ದಿ ಬರ್ರಿ, ಟೈಮ್ ಆಗತ್. ಲೇ Raghu,
ಅಲ್ಲೇ
ನೀನ ಓಡಿಸ್ಬಾರ್ಲಿಪ್ಪ, ನಾಗ ಬಾಡಿಗೆ ಹೋಗಿ ಬಂದ್ ಸುಸ್ತಾಗ್ಬಿಟ್ಟೈತೆ, ನೀನ ಗಾಡಿ ಓಡಿಸ್ಬಿಡುವ.
ಹೌದಾ? ಕರ್ದಿದ್ದೆ ಹೆಚ್ಚಂತ ಗಾಡಿ ಹೊಡಿಲಂಗಿರ್ತೀನಿ, ಇಲ್ಲಿ ಬಾಲಿಪ್ಪ ಹೊಡಿತೇನಂತ. ನೀ ಆರಾಮ್ ರೆಸ್ಟ್ ಮಾಡ್ಲಿ, ನಾ ಎಲ್ಲ ಕರ್ಕೊಂಡ್ ಹೋಗ್ತೀನಿ ಗೋವಾಕ.
ನಾ ಮುಂದ್ ಕುಂದಿರ್ತೇನೆ, ನಾ ಮುಂದ್ ಕುಂದಿರ್ತೀನಿ ಬಿಡಿ.
ಏನ್ ಬಾಬಾ ತಿಕ್ಲ, ನೀನ್ ಬಾಬಾ ಬಿಕ್ಲ ಏನ್ ಕುಂದ್ರ ನಡ್ರಲ್ಲ. ಕರ್ಕೊಂಡು ಹೋಗೋದು ಹೆಚ್ಚಿನ ಮಾತ ಮಾ ಕುಂದಿರ್ತೇನೆ, ನಾ ಕುಂದ್ರ ಕುಂದ್ರ ನಡ್ರಿಂದ.
ಮತ್ತೆ ನಮಗೆಲ್ಲ ಈಗ ಗೋವಾ ಕರ್ಕೊಂಡ್ ಹೊಂಟಿ, ಮತ್ತ ಅಲ್ಲಿ ಎಣ್ಣೆ ಗಣಿ ಮತ್ ಮಸಾಜ್ ಗಿಸಾಜ್ ಎಲ್ಲಾ ಮಾಡಿಸ್ಬೇಕು ನೋಡಪ್ಪ. ಮತ್ತ ಹಂಗ ಕರ್ಕೊಂಡ್ ಬರ್ಬಾರ್ದ.
ಇಲ್ಲ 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 ಚಿಮ್ಮಣಿ ಬುಡ್ಡಿ ಮಾಡಿಸ್ತೇನೆ ಬಾರ್ಲಿ. ಚಟ್ಟದಾಗ ಮಕ್ಕಂಡ ಒಂದ್ ಏನಿಲ್ಲ, ನಾಲ್ಕ್ ಮಂದಿ ಏನ್ ಹೊತ್ಕೊಂಡ್ ಹೋಗಾರಲ್ಲ, ಅವ್ರದೇ ಎಲ್ಲ ಇರೋದ, ಅವ್ರದೇ ಇರೋದ.
ಸ್ಟಾಪ್ ಮಾಡ, ಸ್ಟಾಪ್ ಮಾಡ. ಏ ರಾಜ, ವ್ಯವಸ್ಥೆ ಏನ್ರ ಐತಿಲ್ಲ? ಇಲ್ಲೇ ಏನ್ರ ಮಾಡ್ಕೊಂಡ್ ಹೋಗೋಣ. ಎಲ್ಲ ಗೋವಾ ಆದ್ಮೇಲೆ ಬಂದ್ಮೇಲೆ ಮತ್ತೆ.
ಹಾ, ಇವ್ ನೋಡ್ರಿ ಸಂತೋಷ, ಎಣ್ಣೆ ಅಂದ್ರೆ ಎರಡು ಹೊಟ್ರಿ ಇವಂಗ. ಒಪ್ಪತ್ತು ಊಟ ಬಿಟ್ಟು ಬಿಡ್ತಾನ, ಆದ್ರೆ ಎಣ್ಣೆ ಬಿಡೋದಿಲ್ಲ. ಮನ್ಯಾಗ ಹೇಳೇ ಕಳ್ಸ್ಯಾರಂತ, ತಮ್ಮ ಸ್ವಲ್ಪ ನೋಡ್ಕೊಂಡ್ ಕುಡಿ ಅಂತ. ಅಂದ್ರೆ ನಿಮ್ಗೆ ಲೆಕ್ಕ ಹರಿದಿರ್ಬೇಕಲ್ರಿ, ಎಷ್ಟು ಬ್ಯಾಸರಿಟ್ಟು ಹೋಗೈತಿ ಜಲಮಿದ ಮನ್ಯಾಗ ಅನ್ನೋದ.
ಅವಸರ ಗಿಡಿ ಆರ್ ತಿಂಗಳು ಹೊಡೆದವನ ತಡ್ಕೆ ಸ್ವಲ್ಪ ಗೋವಾಕರ ಹೋಗೋಣ. ಗೋವಾಕ್ ಗೋವಾದಾಗ ಏನ್ ಬೇಕಾದ್ ಮಾಡೋಣಂತ. ಅವಸರ ಗಿಡಿ ಹೊಡೆತರ್ಗತಿ ಮಾಡ್ತಿಲ್ಲ, ತಡ್ಕ ಸ್ವಲ್ಪ.
ಏನ್ ಸ್ವಲ್ಪ ತಡ್ಕಲಿ, ಗೋರ್ ಬರ್ಲಿ. ನಿನ್ ನಿನ್ ಏನ್ ಇಲ್ಲೇ ಚಲು ಮಾಡ್ಬಿಟ್ಟು ಸ್ವಲ್ಪ ತಡ್ಕ.
ಏ ಸುಮ್ನಿರಲಿ, ಅವಾಗಿಂದ ವಟ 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 ಹಚ್ಚಿ ಬಿಟ್ಟಿರಲ್ಲ. ಸಾಂಗ್ ಕೇಳೋಣ, ಬರೀ ನಿಮ್ದ ಕೇಳೋಣ.
ತಡಿ, ಎಲ್ಲಾರು ಕುಂತ್ರನಪ್ಪ.
ಯಾಕ್ಲಿ ಏನಾತ?
ಏನಾಯ್ತು?
ಎಂತ ಗಾಡಿ ತಂದಿಲ್ಲಿ, ಇದ್ರ ಬ್ರೇಕ್ ಇದನ್ನ ಆಗ್ತಾ ಇಲ್ಲ, ಸ್ಟಾಪ್ ಆಗತ್ ಬಿಡೈತಿ.
ಆ ಬ್ರೇಕ್ ಆದ್ರ ನನ್ ಕೊಡ್ತಿಲ್ಲಿ.
ಗೇರ ಬೀಳುವುದಿಲ್ಲ ಇದು.
ಗೇರ್ ಬಾಕ್ಸ್ ಐತಿ ನೋಡ ಗಾಡ್ಯಾಗ.
ಅಣ್ಣ, ಒತ್ತಿಗೆ ಹಾಕಲ್ಲ, ಒತ್ತಿ.
ಏನ್ ಹಾಕ್ಬೇಕಿಲ್ಲ ಒತ್ತಕ್ಕಿ?
ಯಾವಂದ ಹೋತಕ್ಕ.
ಅದನ್ನ ಸರಿಯಾಗಿ ಹೇಳಿ.
ಅಣ್ಣ, ಕ್ಲಚ್ ಅಣ್ಣ, ಕ್ಲಚ್.
ಏನ ತಿಕ್ಕಳ ನನ್ ಮಗನ ಒತ್ತ ಒತ್ತಕ್ಕೆ ಹಾಕಾಗತ್ತೇನ, ಆಗವಲ್ದದೆ.
ಇನ್ ಬ್ಯಾರೆ ಏನ್
ಇದ್ ಯಾಕ ಸ್ವಲ್ಪ ಸ್ಟಾರ್ಟ್ ಆಗ್ತಾ ಇಲ್ಲ. ಮೂರು ಜನ ಇಳಿದು ದಬ್ರಪ್ಪ, ಸ್ವಲ್ಪ ಇಳಿರಿ, ಪಟ ಪಟ ಇಳಿರಿ.
ದಬ್ಬರ್ಲಿ.
ಎದಕ್ಕ ಕರ್ಕೊಂಡ್ ಬಂದಿರ ಅಲ್ಲಿ ನಮ್ಗ?
ಮತ್ ಏನ್ ಮಾಡ್ತೀನಿ ಅಂತ ಡಬ್ಬ ಗಾಡಿ ತಗೊಂಡ್ ಕೊಟ್ಟಾನ ಇವ ಕೈಯಾಗಿಲ್ಲ.
ನಮಗ ಡಬ್ಬ ಗಾಡಿ ತಂದು.
ತೆಗಿಪ್ಪ.
ಸ್ಪೆಷಲ್ ಹೇಳಿಪ್ಪ, ಇಳಿಪ ಗಾಡಿ ದಬ್ಬಿಳಿ ಮುಂದೆ ಸ್ಟಾರ್ಟ್ ಆಗವಲ್ದೇನಿಲ್ಲ.
ನಾನ ನಾನ ನಾ ಹಿಡಿಬೇಕ?
ನೀನಪ್ಪ ಸೌಕಾರ, ನೀನ ಹೇಳತ್ ಗಾಡಿ ತಪ್ಪ, ಮತ್ ಗಾಡಿ ಮುಂದ್ ಹೋಗ್ಬೇಕ್ ಬೇಡ.
ನಾ ಗಾಡಿ ಓನರ್ಲಿ, ನೀ ನಮಗ ಹೇಳ್ತಿಲ್ಲಿ ದಬ್ಬ ಅಂತಂದ.
ಓನರ್ ಅಂತ ಇಂತ ಡಬ್ಬ ಗಾಡಿ ತಗೊಬಂದು.
ಎಂತ ಪರಿಸ್ಥಿತಿ! ಅಯ್ಯೋ ಅಯ್ಯೋ, ನಡ ಹಿಡ್ಕಂತ.
ಹಾ ಇಲ್ಲ
ಮೆಲ್ಲಕ್ಕೆ ಬರ್ಲಿ ಐಸ, ಹಿಂದೂ ಹೋಗ್ಲಿ ಐಸ, ಮುಂದೂ ಹೋಗ್ಲಿ.
ಆಯ್ತು, ತಳ್ಳಿ ತಳ್ಳಿ ತಳ್ಳಿ.
ನಾ ಮಾಡ್ಲಿ, ನಮ್ಮ ಮಾಡ್ಲ.
ನೀ ಏನ್ ಮಾಡ್ತಿ?
ಗಾಡಿ ಚಾಲು ಮಾಡ್ತ.
ಗಾಡಿ ಚಾಲು ಮಾಡ್ತಿ? ಮುಚ್ಕೊಂಡ್ ದಬ್ಬಲ್ಲಿ ಗೋವಾಕ್ ಹೋಗಂತ ದಬ್ಬ.
有人，
ಏ ಬರ್ರಿ ಬರ್ರಿ ಬರ್ರಿ, ಸ್ಟಾರ್ಟ್ ಆತ.
ಹಾ, ಅಂತೂ ಇಂತೂ ಗಾಡಿ ಚಾಲು ಆತಪ್ಪ. ಗೋವಾಕ್ ಹೋಗಿ ಮುಟ್ತಾವೀಗ. ಹಾ,
ನಾವು ಗೋವಾಕ್ ಹೋಗಿ.
ಕೇರಿಕೆ
ಲೇ ನಿನ್ ನಿನ್ ನಿನ್ನ ಎಂತ ಬಾಯಲ್ಲಿ ಭಾಡೆ ಮಗನ, ಮತ್ತ ಸ್ಟಾಪ್ ಆತ್ ಗಾಡಿ. ಹಾ ನಾವು ಕರ್ಮನ
ಏನು ಹೊಲಸ್ ಬಾಯಿ ಹಾಕಿದಿನಿ ಶಂಕರ.
ನೀ ಎಳ್ದಂಗ ಗಾಡಿನ ಎಳ್ಯಾಕತೈತ್ಲಿ. ಯಾ ಶನಿ ಕರ್ಕೊಂಬಂದಿರ್ಲಿಪ್ಪ.
ಇಳ್ತೀರನ್ಪ ದಬ್ರಿ, ಸಾಕಾಗಿದ್ದದ್ರ ಹ್ಞೂ ಗಾಡಿ ಸಂಬಂಧ ನನಗಂತ. ಇಳಿರಿ.
ಮರೆ ಡಬ್ರಿ ಅವ್ರ ಕಡೆ ಎಂತ ಡಬ್ಬ ಗಾಡಿ ತಂದೀವೋ ಅಣ್ಣೆ. ಈ ಜಟಕ ಗಾಡಿ ತಂದು ಬರೀ ದೂಷಣೆ ಮಾಡತ್ತನಾಗ.
ನನ್ನ ಸ್ಪೆಷಾಲಿಟಿ ಸಂಟಾದ ಗಾಲೆ ಹವನ ಎಲ್ಲ ಐಸ, ಇನ್ನೂ ಬರ್ಲಿ ಐಸ, ಮೇಲೆ ಕರಿ ಐಸ.
ಜೋರಾಗಿ ತಳ್ಳಿ
ಏ ಬಿಕಳಿಗೆ ತಳ್ಳಲಿ. ಏ ಅವ್ನು ಕುಂತ್ರಲೇ ಅವ್ರು.
ಎಂತ ಡಬ್ಬ ಗಾಡಿ ತಂದನ್ ಮಂಗ್ ನನ್ನ ಮಗವ. ನಮ್ ಕಡೆ ತಳಕಾಗೋತಪ್ಪ,
ತಡಿ ಸ್ವಲ್ಪ ಇನ್ ಚ ಇಂಜನ್ ಗಿನ್ ಚೆಕ್ ಮಾಡ್ತೀನಿ ತಡಿಪ್ಪ, ಏನಾಗಿತ್ತನ ಸಾಕಾಗಿತ್ತು ಒಂದು ಸಂಬಂಧ ಅಂತ.
ಸಾಕ್ ಸಾಕಾಗೋತು ಈ ಜಟ್ಕಾ ಗಾಡಿ ತಂದು.
ಹ್ಞೂ ತಡಿ ತಡಿ. ಹ್ಞೂ ಏನಾಗಿತ್ತಪ್ಪ ಗಾಡಿ?
ಇದು ಸಿಗಸ್ಪ
ಹಾಂ
ಏನಾಗೈತಿ ಡಬ್ಬ ಗಾಡಿಗೆ?
ಬಂದೈತಿಲ್ಲ
ಇದ್ರಾಗ ಇದು ಇಲ್ಲ ಅದು ಇಲ್ಲ ಅಂತ
ಆಯಿಲ್ ಇಲ್ಲ ಏನಿಲ್ಲ ಇದ್ರಾಗ, ನೀರು ಇಲ್ಲ ಏನಪ್ಪ ಅದ್ರಾಗ?
ನೀರು ಇಲ್ಲ, ಎಣ್ಣಿಲ್ಲ.
ಏನೇನಿಲ್ಲ ಡಬ್ಬ ಗಾಡಿ.
ಯಾವ
ಅಲ್ಲಿನಾಗ ಆಗೈತೆ ನೋಡ.
ಒಂದ್ ಎರಡು ವೈರ್ ಯಾವ ತೆಗೆದ್ಬಿಡೇನ?
ಹೌದ.
ಎಂತ ಚಟಕ ಗಾಡಿ ತಂದ ಬೋಸಡಿಕೆ ಚಾಲೂನ ಆಗೋಲ್ತು.
ಲೇ, ಗಾಡಿ ಸ್ಟಾರ್ಟ್ ಆಗ್ಬೋದು, ನಿಂದು ಮಾತ್ ಮಾತ್ರ ಸ್ಟಾರ್ಟ್ ಆಗಂಗಿಲ್ಲ. ಹಾ, ಎಲ್ಲದಾನ್ ಕರೀಲೆ ಅವ. ಲೇ ಅಣ್ಣ, ಗೋವಾಕ ಕರ್ಕೊಂಡು ಹೋಗಂಗಿಲ್ಲ, ನಮ್ಗೆ ಎಣ್ಣಿನೂ ಹೇಳಂಗಿಲ್ಲ ನಿನ್ನ ಅಪ್ಪನ. ಓಹೋ,
ಯಾಕೆ ಏನಾತ್ಲಿ?
ವೆರಿ ಬ್ಯಾಡ್.
ಏನಾತ? ಏನಾತ್ಲೇ?
No bro, engine is seize.
ಅಯ್ಯೋ. ಲೇ ಬಾಡ್ಯಾನ ಮಗನ ಅಣ್ಣ,
ನೀವು ಮುಂಚೆ ಹೇಳಿಲ್ರಿ, ಇವ ಅಣ್ಣಪ್ಪ ಗೋವಾದ ಚಿಂತೆ ಒಳಗೆ ಕಾರ್ನ ರೆಡಿ ಮಾಡಿಸೋದು ಮರೆತು ಬಿಟ್ಟಾನ ನೋಡ್ರಿ. ಮುಂಡಾ ಮುಗಿಸ್ತು ಗೋವಾ ಟ್ರಿಪ್.
ಇರೋದ್ ನೋಡವ ಅಲ್ಲಿ ಸ್ಟೈಲ್.
ಸ್ಟೈಲ್ ನೋಡ, ಒಂದ್ ಸ್ಟೈಲ್.
ಬಾಡ್ಯಾನ ಮಗನ ಬಿಡೋದ್ ಬೇಡ ಬಾಲೆ. ಈ ಕೆಟ್ಟ ಬಂತು.
ಏ ಬೋಸಡಿಕೆ.
ಏ ಗೋವಾ ಕರ್ಕೊಂಡ್ ಹೋಗ್ತಾನಂತ ಗೋವಾ. ಲೇ ಅಣ್ಣ,
ಇಲ್ಲಿ
ಹೌದಾ?
ಸ್ಟಾರ್ಟ್ ಆಕತ್ ಬಾಯ್.
ನೀವೆಂತ ಹುಚ್ಚಮಂಗ್ಯಾರ್ರಿ.
ಬಾಲ್.
ಹಾಕ್ಯಂದು ಬರ್ರಿ ಆ ಬದ್ಮಾಸ್ ಹಡಿಸಿ ಮಗನ. ಸುಮ್ಮನೆ ಕುಂತರ್ನೆಲ್ಲ ಗೋವಾಕ್ಕೆ ಹೋಗನ್ ಬರ್ರಿ ಅಂತ ಬೆಂಡ್ಲ ಹಚ್ಕೊಂಡು ಹುಡುಗ ಮೇನ್ ಇಂಜಿನ್ ಸೀಸ್ ಮಾಡಿಬಿಟ್ಟಾನ ಗಾಡಿದು. ತೋ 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 ಒಲ್ರಿಪ್ಪ ನಾನು. ಪಾಪ ಆಶೆ ಬಿದ್ದ ಮನ್ಯಾಗೆಲ್ಲ ಹೇಳಿ ಬಂದಾವು ನಗಪಾಟ್ಲಪ್ಪ ಬಾಳೆ ಅವನು ಅವನು. ಮುಂಡಾ ಮುಗಿಸ್ತು ಗೋವಾ ಟ್ರಿಪ್ ನಡ್ರಿ.